ಹಲೋ ಫ್ರೆಂಡ್ಸ್, ಮಂಗಳವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಸೂರ್ಯ ಮನೆ ಕಟ್ತೀನಿ ಅಂತ ಹೇಳಿ ಶಪಥ ಮಾಡಿಬಿಟ್ಟಿರ್ತಾಳೆ. ಅದಕ್ಕೆ ಮನೆಯಿಂದ ಹೊರಗಡೆ ಅವಳನ್ನ ಕರ್ಕೊಂಡು ಬರ್ತಾನೆ. ಏನ್ರಿ, ಯಾಕ್ರಿ ಇಲ್ಲಿ ಕರ್ಕೊಂಡು ಬಂದಿದ್ದೀರಾ? ಬಾರೆ, ನಿನಗೇನೋ ತೋರಿಸ್ತೀನಿ ಅಂತ ಹೇಳಿ ಹೇಳ್ತಾರೆ. ಏನ್ರಿ ಅಂತ ಹೇಳಿದಾಗ, ನೋಡಿಲಿ ನಿನಗೋಸ್ಕರ ಏನು ತಂದಿದ್ದೀನಿ? ಅರೆ ಇಟ್ಕೆ, ಇಟ್ಕೆ ಯಾಕ್ರಿ ತಂದಿದ್ದೀರಾ? ನೀನೇನೋ ದೊಡ್ಡದಾಗಿ ಹೇಳ್ಬಿಟ್ಟಿಯಲ್ಲಮ್ಮ, ನನ್ನ ಗಂಡ ರೂಮ್ ಕಟ್ಟಿಸ್ತಾರೆ ನನಗೆ ಅಂತ ಹೇಳಿ. ಅದಕ್ಕೆ ಇವತ್ತು ಫಸ್ಟು ಇಟ್ಕೆ ತಂದಿದ್ದೀನಿ ಕಣೆ, ಹಾಗೆ ನಾಳೆಯಿಂದ ಒಂದೊಂದೇ ಕೂಡಿಸಿ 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 ನಾವು ನಮ್ಮ ರೂಮ್ ಕಟ್ಕೊಂಡು ಆರಾಮಾಗಿರ್ಬೋದು ಅಂತ ಹೇಳಿ ಹೇಳ್ತಾನೆ. ಆಗ ರೀ, ನಂಗೆ ತುಂಬ ಖುಷಿ ಆಯಿತು, ಬಾ ಇವಾಗ ಇದೇ ಇಟ್ಕೆನಲ್ಲಿ ಒಂದು ಪುಟ್ಟ ಮನೆ ಮಾಡ್ಕೊಂಡು ನೋಡೋಣ ಹೆಂಗೆ ಕಾಣುತ್ತೆ ಅಂತ ಹೇಳಿ ಹಾಗೆ ಇಟ್ಕೆನ ಜೋಡಿಸ್ಕೊಂಡು ಜೋಡಿಸ್ಕೊಂಡು ಮನೆ ಥರ ಮಾಡ್ಕೊಂಡು ಅದರಲ್ಲೇ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ಬೆಳಗಾಗಿರುತ್ತೆ. ಮನೋಜ ಶೋರೂಮಿಗೆ ಬಂದಿರ್ತಾನೆ. ಚೆನ್ನಾಗಿ ಎಲ್ಲ ಬಿಸ್ನೆಸ್ ಆಗ್ತಾ ಇರುತ್ತೆ. ಕಸ್ಟಮರ್ಸ್ ಎಲ್ಲ ಬಂದು ಐಟಮ್ಸ್ ಎಲ್ಲ ಪರ್ಚೇಸ್ ಮಾಡಿಕೊಂಡು ಹೋಗ್ತಾ ಇರ್ತಾರೆ. ಇದನ್ನೆಲ್ಲ ವಿಸಿಟರ್ಸ್ ಬಂದು ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಅದಾದಮೇಲೆ ಆರಾಮಾಗಿ ದುಡ್ಡೆಲ್ಲ ಬರುತ್ತೆ, ಎಣಿಸ್ಕೊಂಡು ನಿಂತಿರ್ತಾನೆ. ಆದಮೇಲೆ ಸರ್, ಈಗ ಇವಾಗ ಬಂದ್ರಲ್ಲ, ಅವರು ಏನೇನೆಲ್ಲ ತಗೊಂಡೋದ್ರು ಸರ್ ಅಂತ ಹೇಳಿ ಕೇಳ್ತಾನೆ. ರೀ, ನನ್ನ ಶೋರೂಮು, ನನ್ನ ಇಷ್ಟ, ನನ್ನ ಕಸ್ಟಮರು, ಏನಾದರೂ ಕೊಟ್ಕೊಳಿಸ್ತೀನಿ, ನಿಮಗೆ ಯಾಕ್ರಿ ಅಂತ ಹೇಳಿದಾಗ, ಯಾಕಂದರೆ ನಾವು ವಿಸಿಟರ್ ಸರ್ ಅಂತ ಹೇಳಿ ತೋರಿಸ್ಬಿಡ್ತಾನೆ. ಮನೋಜ್ಗೆ ತುಂಬಾ ಶಾಕ್ ಆಗುತ್ತೆ. ನಿಮ್ಮ ಶೋರೂಮಲ್ಲಿ ಯಾವ್ಯಾವ ಐಟಮ್ಗಳಿದೆ, ಎಷ್ಟೆಷ್ಟು ಪ್ರೈಸಿಗೆ ಸೇಲ್ ಮಾಡ್ತೀರಾ, ಯಾವ ಕಂಡೀಷನಲ್ಲಿದೆ ಎಲ್ಲ ಲಿಸ್ಟ್ ಕೊಡಿ ಅಂತ ಹೇಳ್ತಾರೆ. ಸರ್ ಅದು ಸರ್ ಏನು ಸರ್ ಪ್ರಾಬ್ಲಮ್ಮು, ಕೊಡ್ರಿ ಫಸ್ಟು, ಆಮೇಲೆ ಎಲ್ಲ ವಿಚಾರನ ಹೇಳ್ತೀನಿ ರೀ, ಹೋಗಿ ಎಲ್ಲ ಚೆಕ್ ಮಾಡಿ ಅಂತ ಹೇಳಿ ಹೇಳ್ತಾರೆ. ರೋಹಿಣಿ ಕೂಡ ಇರ್ತಾಳೆ, ಅವಳು ಕೂಡ ಭಯ ಪಡ್ಕೋತಾ ಇರ್ತಾಳೆ. ಏನಾಯಿತು ಮನೋಜ್, ಯಾಕೆ ಅಂತ ಹೇಳಿದಾಗ, ಅಂಗಡಿನ ಚೆಕ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ರೋಹಿಣಿ, ಎಷ್ಟಕ್ಕೆ ಮಾರ್ತೀವಿ, ಯಾವ್ಯಾವ ಮೆಟೀರಿಯಲ್ ಏನೇನು ಕಂಡೀಷನಲ್ಲಿದೆ, ಯಾವ ಮಾಡೆಲ್ ಎಲ್ಲ ಹೇಳ್ಬೇಕಂತೆ ಅಂತ ಹೇಳಿ ಹೇಳಿದಾಗ ಶಾಕಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಮೊದಲು ತೋರಿಸಿ, ಎಲ್ಲ ತೋರಿಸಿ, ಡೀಟೇಲ್ಸ್ ತೋರಿಸಿ, ಬಿಲ್ಸ್ ತೋರಿಸಿ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಮನೋಜ್ ತುಂಬಾ ಭಯ ಪಡ್ಕೋತಾ ಇರ್ತಾನೆ. ಇದಿಷ್ಟು ಮಂಗಳವಾರದ ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.